ಹಾಗೆ ನಮ್ಮ ಒಂದು ಬಹಳ ಪ್ರತಿಷ್ಠಿತ ಕ್ಷೇತ್ರದಿಂದ ನಮ್ಮ ಅಭ್ಯರ್ಥಿಯಾಗಿ ಸ್ಪರ್ಧಿಸಿ ಕಾಂಗ್ರೆಸ್ ಪಕ್ಷಕ್ಕೆ ಕೀರ್ತಿಯನ್ನು ತಂದುಕೊಟ್ಟಂತಹ ಹಾಸನದ ಲೋಕಸಭಾ ಸದಸ್ಯರು ಆತ್ಮೀಯರು ಆದ ಸನ್ಮಾನ್ಯ ಶ್ರೇಯಸ್ ಪಟೇಲ್ ಅವರೇ, ಹಿಂಭಾಗದಲ್ಲಿ ಆಸೀನರಾಗಿರ್ತಕ್ಕಂಥ ನಮ್ಮೆಲ್ಲ ಮಹಲಿಂಗಮ್ಮನವರು, ಜಿ.ಜೆ. ರಾಜಣ್ಣವರು, ಹಾಗೆ ಗೋಪಾಲಯ್ಯನವರು ಮತ್ತೆ ಎಲ್ಲ ಹೆಸರನ್ನು ಕೂಡ ನಮ್ಮ ಹಿಂದುಳಿದ ವರ್ಗಗಳು ಏನಿದ್ದಾವೆ ನಮ್ಮ Tumkur ಜಿಲ್ಲೆನಲ್ಲಿ, ಆ ಎಲ್ಲ ವರ್ಗಗಳ ಅಧ್ಯಕ್ಷರುಗಳು, ಪದಾಧಿಕಾರಿಗಳು ಎಲ್ಲರೂ ಕೂಡ ವೆಂಕಟಪ್ಪನಿಗೆ ಹೇಳಿದೆ ವಜಾಗಿರೋ ಮಂತ್ರಿ ಅಂತ, ಸೂರ್ಯಗೌಡರಿಗೂ ಹೇಳಿದ್ದೀನಿ. ನಾ ಹೇಳುವಾಗ ನೀನು ಎಲ್ಲೋ ಜ್ಞಾನ ನಿನಗೆ ವೆಂಕಟಯ್ಯ. ಏನೇ ಇರಲಿ, ಸಮಯ ಹೆಚ್ಚಾಗಿದೆ. ಯಾವಾಗ ಮನುಷ್ಯ ಹಸಿವಿನಿಂದ ಬಳಲ್ತಾನೆ, ಅವನು ಬೇರೆಯವರ ಅಡಿಯಾಳಾಗಿರ್ತಾನೆ. ಹಸಿವು ಹೊಟ್ಟೆಯನ್ನು ತುಂಬಿಕೊಳ್ಳಿಕ್ಕೆ ಅವನು ಬೇರೆಯವರ ಮೇಲೆ ಪರಾವಲಂಬನೆಯನ್ನು ಮಾಡಬೇಕಾಗ್ತದೆ. ಆಗ ಅವನು ಅಡಿಯಾಳಾದ ಆಗ್ತಾನೆ. ಆ ಅಡಿಯಾಳುತನವನ್ನು ತಪ್ಪಿಸಿ, ಗುಲಾಮಗಿರಿಯನ್ನ ತಪ್ಪಿಸಿ ಸ್ವಾಭಿಮಾನದ ಬದುಕನ್ನ ಕಂಡುಕೊಳ್ಳಲಿಕ್ಕೆ ಪೂರಕವಾದಂತಹ ಕಾರ್ಯಕ್ರಮ ಅಂದ್ರೆ ಅನ್ನಭಾಗ್ಯ ಕಾರ್ಯಕ್ರಮ. ಬಹಳ ಜನ ಟೀಕೆ ಮಾಡ್ತಾ ಇದ್ರು, ಅನ್ನಭಾಗ್ಯ ಕಾರ್ಯಕ್ರಮ ಅಂತ ಹೇಳಿದ್ರೆ ಎಲ್ಲರಿಗೂ ಸೋಮಾರಿಗಳು ಮಾಡ್ಬಿಡ್ತಾರೆ, ನಮ್ಮ ಜಮೀನುಗಳಿಗೆ ಕೆಲಸಕ್ಕೆ ಬರೋಕೆ ಆಳುಗಳು ಸಿಕ್ಕಲ್ಲ. ಸಿದ್ದರಾಮಯ್ಯನವರು ಹೇಳ್ತಾ ಇದ್ರು ಕೆಲವು ಸಂದರ್ಭಗಳಲ್ಲಿ, ಆಯ್ತಪ್ಪ ಅವ್ರು ಸೋಮಾರಿಗಳೆಲ್ಲ ಆಗ್ಲಿ, ಮನೇಲಿ ಮಲಿಕೊಂಡು ಊಟ ಮಾಡ್ಕೊಂಡು ಚೆನ್ನಾಗಿರ್ಲಿ ಬಿಡ್ರಿ, ಸಾವಿರಾರು ವರ್ಷ ನಿಮ್ ಸೇವೆ ಮಾಡಿದಾರಲ್ಲ ಅಂತ ಹೇಳಿ ಹೇಳ್ತಾ ಇದ್ರು. ನಾನು ಅನ್ನಭಾಗ್ಯ ಕಾರ್ಯಕ್ರಮಗಳ ಬಗ್ಗೆ ಮೆಚ್ಚುಗೆ, ಅದನ್ನ ಟೀಕೆ ಮಾಡೋರು ಉತ್ತರ ಹೇಳ್ತಕ್ಕಂಥದ್ದು ಅಂತ ಹೇಳಿದ್ರೆ, ಸಿದ್ದರಾಮಯ್ಯನವರ ಅನ್ನಭಾಗ್ಯ ಕಾರ್ಯಕ್ರಮ ಅದು ಕಾಂಗ್ರೆಸ್ಸಿನ ಕಾರ್ಯಕ್ರಮ, ಅವರ ಕಾರ್ಯಕ್ರಮ, ಅವರ ಚಿಂತನೆ. ಆ ಕಾರ್ಯಕ್ರಮದಲ್ಲಿ ಬೇರೆ ಯಾವುದೇ ಮುಖ್ಯಮಂತ್ರಿಗಳಿಗೂ ಕೂಡ ಆ ಚಿಂತನೆ ಬರಲಿಲ್ಲ. ಯಾಕೆಂದ್ರೆ ಅವರು ಹತ್ತಿರದಿಂದ ಬಡವರು ಅನುಭವಿಸ್ತಕ್ಕಂಥ ಕಷ್ಟಗಳನ್ನು ನೋಡಿದ ಹಿನ್ನೆಲೆಯಲ್ಲಿ ಅದನ್ನು ನಿವಾರಣೆ ಮಾಡ್ತಕ್ಕಂಥ ತೀರ್ಮಾನವನ್ನ ಅವರು ಮಾಡಲಿಕ್ಕೆ ಸಾಧ್ಯ ಆಯಿತು. ಬಹಳಷ್ಟು ಜನ ಟೀಕೆ ಮಾಡೋರಿಗೆ ಉತ್ತರ ಹೇಳ್ತಕ್ಕಂಥದ್ದು, ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳಾಗಿ ಕೊಟ್ಟಿದ್ದಾರೆ, ಅವ್ರ ಮನೆಯಿಂದ ಏನು ಕೊಟ್ಟಿಲ್ಲ ಅಂತ ಹೇಳೋರು ಕೆಲವು ಕಿಡಿಗೇಡಿಗಳು ಇರ್ತಾರೆ. ಹಿಂದೆ ಇದ್ದಂಥ ಮುಖ್ಯಮಂತ್ರಿಗಳು ಯಾರು ಕೂಡ ಅವ್ರ ಮನೆಯಿಂದ ತಂದುಕೊಡ್ತಾ ಇರ್ಲಿಲ್ಲ, ಅವರು ಕೂಡ ನಮ್ಮ ಹಣದಿಂದಲೇ ಕೊಡ್ತಕ್ಕಂಥದ್ದು.
ಆದ್ರೆ ಆ ಕಾರ್ಯಕ್ರಮವನ್ನು ಕೊಡಬೇಕು ಅನ್ನೋ ಮನಸ್ಥಿತಿ ಯಾರಿಗೂ ಇರಲಿಲ್ಲ ಅಂತಕ್ಕಂಥದ್ದನ್ನು ನಾವು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸಿ ಅವರಿಗೆ ಅಭಿನಂದನೆಯನ್ನು ಕೂಡ ಸಲ್ಲಿಸ್ತೇವೆ. ಇನ್ನೊಂದು ಅಂಶವನ್ನು ನಾವೆಲ್ಲ ಗಮನದಲ್ಲಿ ಇಟ್ಕೋಬೇಕು. ಕಾಂಗ್ರೆಸ್ ಪಕ್ಷದಲ್ಲಿ ನಾವು ಏನು ಅನ್ನಭಾಗ್ಯ ಕಾರ್ಯಕ್ರಮವನ್ನು ಕೊಟ್ಟು, ಅನ್ನಭಾಗ್ಯ ಕಾರ್ಯಕ್ರಮ ಬರೀ ಕಾಂಗ್ರೆಸ್ಸಿಗರಿಗೆ ಸೀಮಿತ ಮಾಡಲಿಲ್ಲ, ಅದು ಯಾವುದೋ ಒಂದು ಸಮುದಾಯಕ್ಕೆ ಸೀಮಿತ ಮಾಡಲಿಲ್ಲ. ಯಾರೆಲ್ಲ ರಾಜ್ಯದಲ್ಲಿ ಬಡವರಿದ್ದಾರೆ, ಉಪವಾಸದ ಹಸಿವಿನ ಬವಣೆಯನ್ನು ಯಾರು ಅನುಭವಿಸ್ತಾರೆ, ಅದು ನಿವಾರಣೆ ಮಾಡ್ತಕ್ಕಂಥ ಪುಣ್ಯದ ಕಾರ್ಯಕ್ರಮ ಇವತ್ತು ಅನ್ನಭಾಗ್ಯ ಕಾರ್ಯಕ್ರಮ. ಇದನ್ನ ನಮ್ಮಲ್ಲೂ ಅಷ್ಟೇ ಬಹಳ ಜನ ಮುಖಂಡರುಗಳು ಇದ್ರ ಬಗ್ಗೆ ಹೇಳ್ತಕ್ಕಂಥ ಪ್ರಯತ್ನ ಬಹಳ ಹೆಚ್ಚು ಮಾಡೋದಿಲ್ಲ. ಹೆಚ್ಚು ಮಾಡಿದ್ರೆ ಏನೋ ಆಗೋಗ್ಬಿಡುತ್ತದೆ, ಸಿದ್ದರಾಮಯ್ಯನವರಿಗೆ ಕಿರೀಟ ಬಂದ್ಬಿಡ್ತದೆ ಅಂತಕ್ಕಂಥ ಭಾವನೆ ಇರೋ ಮುಖಂಡರುಗಳು ಕೂಡ ನಮ್ಮ ಸಮಾಜದಲ್ಲಿ ಇವತ್ತಿದ್ದಾರೆ. ಹಾಗಾಗಿ ಏನು ಅನ್ನಭಾಗ್ಯ ಕಾರ್ಯಕ್ರಮ, ನಾನು ಯಾವುದೇ ಕಾರ್ಯಕ್ರಮದಲ್ಲಿ ಆ ಒಂದು ವಿಚಾರವನ್ನು ಪ್ರಸ್ತಾಪ ಮಾಡಿದ್ರೆ ಆ ಭಾಷಣದಲ್ಲಿ ನನಗೆ ಸಮಾಧಾನ ಇರೋದಿಲ್ಲ. ಆ ದೃಷ್ಟಿಯಿಂದ ಆ ಕಾರ್ಯಕ್ರಮವನ್ನು ತಾವು ಮಾಡಿದರೆ ತಮ್ಮ ನಿಜಕ್ಕೂ ಕೂಡ ಜನರ ಆಶೀರ್ವಾದ ನಿರಂತರವಾಗಿ ಸದಾಕಾಲ ಇರುತ್ತೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ವ್ಯಕ್ತಪಡಿಸ್ತಾರೆ.